ನಾನು ಪಾತ್ರವನ್ನು ನಿರ್ವಹಣೆ ಬಿಟ್ಟಿದ್ದು ಮಿಕ್ಕಿದ್ದು ನಮ್ಮ ಪ್ರೇಕ್ಷಕ ಹಬ್ಬಕ್ಕೆ ಗಂಗೆ ಗೌರಿ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ವಿ ಕೆಲವು ಟೆಕ್ನಿಕಲ್ ಇಶ್ಯೂಸ್ ಹಬ್ಬಕ್ಕೆ ಮಾಡಕ್ ಆಗ್ತಾ ಇಲ್ಲ ಸೊ ಹಬ್ಬಕ್ಕೆ ಮೊದಲು ಅಖಿಲೇಶ್ ಒಂದು ಟ್ರೈಲರು ಎರಡು ಸಾಂಗ್ ಆದ್ರೂ ರಿಲೀಸ್ ಮಾಡೋಣ ಅಂತ ತಮ್ಮೆಲ್ಲರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದೀವಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಟ್ರೈಲರ್ ಬಿಡುಗಡೆಗೆ ಬಿಡುಗಡೆ ಯಶಸ್ವಿ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರಿಗೆ ಶಾಸಕರಿಗೆ ಆತ್ಮೀಯರಿಗೆ ನಟನಡಿಯರಿಗೆ ಏನು ಈ ಗಂಗೆ ಗೌರಿ ಚಿತ್ರ ಇದೆ ಅಲ್ಲ ನಮ್ಮ ಹಿಮ್ಮ ಹೇಳಿದರು ಇವತ್ತಿನ ದಿವಸ ಪೌರಾಣಿಕ ಚಿತ್ರ ಮಾಡೋದು ತುಂಬಾ ಕಷ್ಟ ಇದೆ ತುಂಬಾನೇ ಕಷ್ಟ ಇದೆ ಬಡ್ಜೆಟ್ ಸಿನಿಮಾ ಕೂಡಲೇ ಇದು ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಒಂಥರ ಆಗ್ಬೋದು ಈ ಪೌರಾಣಿಕ ಚಿತ್ರ ಅಂದಾಗ ಅದರದ್ದೇ ಆದ ವ್ಯವಸ್ಥೆ ಇರ್ತದೆ ಕಾಸ್ಟ್ಯೂಮ್ ಇರ್ಬೋದು ಪ್ರಾಪರ್ಟೀಸ್ ಇರ್ಬೋದು ಲೊಕೇಶನ್ಸ್ ಇರ್ಬೋದು ಪ್ರತಿಯೊಂದೂ ಅದರದ್ದೇ ಆದ ಸಪ್ರೇಟ್ ಸಪ್ರೇಷನ್ ಇರ್ತದೆ ನೋಡ್ಕೊಂಡು ಸಿನಿಮಾ ಮಾಡಬೇಕು ಬಜೆಟ್ ಅದೇ ಥರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರುತ್ತೆ ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ ಗಣೇಶಾವ್ ಕೆಸರ್ಕರ್ ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು ಬಸವ ದೇಸಾಯಿ ಅವರು ಆಮೇಲೆ ರೂಪಾಲಿ ಅವರು ಅವರು ಕೂಡ ಏನೇನಾಗಿದ್ದಾರೆ ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬನ್ನೋಳ ಹಾಕಿದ್ರು ಆ ಮೊದಲೇ ನಮಸ್ಕಾರ ನಮ್ಮ ಗಣೇಶವಾಗಿ ಹೇಳಬೇಕು ಫಸ್ಟ್ ಧೈರ್ಯ ಮಾಡಿದ್ದವರೇನೆ ಒಂದು ಸಿನಿಮಾ ಮಾಡೋಣ ಸರ್ ಅಂತ ಅದಕ್ಕೆ ಪ್ರೇರಣೆನೇ ನಾನು ಸಿದ್ದರಾಮೇಶ್ವರ ಪಿಕ್ಚರ್ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿ ಶಿವನ ಪಾತ್ರ ನಾವು ಇವರಿಗೆ ಹಾಕಿ ಇದು ಮಾಡಿದ್ವಿ ತುಂಬ ಚೆನ್ನಾಗ್ ಶೂಟ್ ಆಯ್ತು ಅವ್ರಿಗೆ ಈಶ್ವರನ ಪಾತ್ರ ಆ ಒಂದು ಇನ್ಸ್ಪಿ ಪ್ರೇರಣೆನೇ ಈ ಏನು ಗಂಗೆ ಗೋರಿ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಆಯಿತು ತುಂಬ ಚೆನ್ನಾಗಿದೆ ಯಾಕಂದರೆ ನಮ್ಮ ಕೂಸು ನಾವು ಚೆನ್ನಾಗಿರಲ್ಲ ನೀವುಗಳು ಆ ಕೂಸನ್ನ ಉಳಿಸಿ ಬೆಳೆಸಿ ಸಾಕಬೇಕು ಸಲಹಬೇಕು ನಾವು ಮಗು ನಿಮ್ಮ ಬಡ್ಲಿಕ್ಕೆ ಕೊಡ್ತೀವಿ ಆ ಮಗುನ ಸಾಕ ಜವಾಬ್ದಾರಿ ನಿಮ್ದು ನಾವು ಹೆತ್ತು ಮಕ್ಕಳು ನಮ್ಮ ಮಗು ನಿಮ್ ಕೈ ಕೊಟ್ಟಾಗ ಅದನ್ನ ಜೋಪಾನವಾಗಿ ಸಾಕು ಬೆಳೆಸ್ತೀರ ಅಂದ್ಕೊಂಡಿದ್ದೀನಿ ನಾನು ಯಾಕಂದ್ರೆ ಇವತ್ತು ಪ್ರಥಮವಾಗಿ ಒಬ್ಬ ನಿರ್ದೇಶಕ ಸಿನಿಮಾ ನೋಡಬಹುದು ಆದ್ರೆ ನೀವು ಅದಕ್ಕಿಂತ ಮುಂಚೆ ನೀವು ಸಿನಿಮಾ ಒಬ್ಬ ಪ್ರೇಕ್ಷಕ ನೋಡಕ್ ಮುಂಚೆ ಸಿನಿಮಾ ನೀವುಗಳು ನೋಡ್ತೀರಿ ನಿಮ್ಮ ಪ್ರಚಾರದಿಂದನೇ ಇವತ್ತು ಸಿಮಾ ನಡೀಬೇಕಾಗಿರೋ ಸಾಧ್ಯತೆ ಇದೆ ಇವತ್ತು ಪ್ರಚಾರ ಇಲ್ಲ ಅಂದರೆ ಏನೂ ಸಾಧ್ಯ ಇಲ್ಲ ಇವತ್ತು ಮೀಡಿಯಾ ತುಂಬ ಇಂಪ್ರೂವ್ ಆಗಿದೆ ವೆಬ್ಸೈಟ್ ಆಗಿರ್ಬೋದು ವಾಟ್ಸಪ್ ಆಗಿರ್ಬೋದು ಫೇಸ್ಬುಕ್ ಆಗಿರ್ಬೋದು ಇನ್ಸ್ಟಾಗ್ರಾಮ್ ಆಗಿರ್ಬೋದು ಪ್ರತಿಯೊಂದು ಇಂಪ್ರೂವ್ ಆಗಿರೋದ್ರಿಂದ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ನಿಮ್ಮ ಮೀಡಿಯಾದ ಸಹಕಾರ ತುಂಬ ತುಂಬ ಅಗತ್ಯವಿದೆ ಪ್ರತಿಯೊಬ್ಬರು ನಮ್ಮ ಈ ಸಿನಿಮಾಗೆ ಸಹಕಾರ ಕೊಡಬೇಕು ಇನ್ನೊಂದು ವಿಷಯ ಹೇಳ್ಬೇಕು ಅಂದರೆ ಇವತ್ತು ನಾವು ಯಾರೂ ಆರ್ಟಿಸ್ಟ್ಗಳನ್ನ ನಾವು ಮೇಲೆ ಕರೀತಾ ಇಲ್ಲ ಯಾಕಂದ್ರೆ ಮತ್ತೆ ನಾವು ಇನ್ನು ಪಾತಾಡ್ಕೊಂಡು ಒಬ್ಬರು ಕಾದ್ರೆ ಒಬ್ಬರಿಗೆ ಬಹಳ ಬೇಜಾರಾಗುತ್ತೆ ಈವನ್ ನಾನು ನಟಿಯರು ಕೂಡ ಬೇಡ ಅಂತ ಹೇಳಿದ್ದೆ ನಾನು ಯಾಕಂದ್ರೆ ಮೊದಲು ಗೆಸ್ಟ್ಗಳು ಇಂಪಾರ್ಟೆಂಟ್ ಆಮೇಲೆ ಒಬ್ಬರನ್ನ ಕರೆದು ಒಬ್ಬೊಬ್ರು ಅವರು ಇಂಟ್ರೊಡಕ್ಷನ್ ಆಗಲಿ ಅಂತ ನಾವು ಮಾತಾಡ್ಕೊಂಡ್ಬೋ ಅದು ಜಾಗ ಇದ್ದದೋಸಮ್ಮ ಈ ಕೆಂಪೇಗೌಡರು ಏನೋ ಅವ್ರೇನು ಆಸೆ ಇರಬೇಕು ಇರೋ ನೋಡಕ್ಕಂತ ಆಸೆ ಇರಬೇಕು ರಸಿಕರು ಹಾಗಾಗಿ ಏನೋ ಈಗ ಕರೆಸಿ ಅಂತ ಹೇಳಿದ್ರು ಹಾಗಾಗಿ ಕರೆಸ್ಬೇಕಾಯ್ತು ಬೇರೆ ನಮ್ಮ ಇನ್ನು ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ಕರಿತೀವಿ ಪ್ರತಿಯೊಬ್ಬರು ನಿಮ್ಮನೇಲಿ ಇಂಟ್ರೊಡಕ್ಷನ್ ಮಾಡಬೇಕಾಗುತ್ತೆ ದಯವಿಟ್ಟು ಯಾರು ಬೇಜಾರಾಗಬೇಡಿ ಯಾಕಂದ್ರೆ ನಾನು ಕೂಡ ಕೂತ್ ನಿರ್ಮಾಪಕರು ಇಲ್ಲ ಬರಿ ಈ ವೇದಿಕೆ ಗೆಸ್ಟ್ಗಳು ಮಾತ್ರ ಆಗಿರುತ್ತೆ ಹಾಗಾಗಿ ಯಾರು ಬೇಜಾರಾಗಬೇಕು ನಮ್ಗೆ ಕರೀಲಿಲ್ಲ ವೇದಿಕೆ ಕುಣಿಸ್ಲಿಲ್ಲ ಅಂತ ಇದೆಲ್ಲ ಬಂದಿದ್ದೀರಿ ಪ್ರತಿಯೊಬ್ಬರು ಮಾಡಿಸ್ತಾ ಹೋಗ್ತೀವಿ ನಾವು ಆಮೇಲೆ ಇದಕ್ಕೆ ನಮ್ಮ ಸಂಗೀತ ನಿರ್ದೇಶಕ ರಾಜ್ ಭಾಸ್ಕರ್ ಇವತ್ತರ ಆಡ್ಬಿಡ್ಸ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂತ ವಿಶ್ವನಾಥ್ ಅವರೇ ಆತ್ಮೀಯ ನಿರ್ಮಾಪಕರಾಗಿರುವಂತ ಹೌದಾ ಸಂಗಂತ್ರ ಕರುಣಾಕರ್ ಖಾಸ್ಲೆ ಅವರೇ ವೇದಿಕೆ ಮೇಲೆ ಎಲ್ಲ ಕಲಾವಿದ ಅಭಿಮಾನಿ ಬಂಧುಗಳೇ ಆಗಮಿಸಿರುವಂತಹ ಎಲ್ಲ ಕಲಾವಿದ ಆತ್ಮೀಯ ಸ್ನೇಹಿತರು ಮಾಧ್ಯಮದ ಮಿತ್ರರೇ ಆ ಚಿತ್ರಗಳು ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನ ಬಯಸ್ತವೆ ಹಾಗಾಗಿ ಒಂದು ಒಂದು ರಾಷ್ಟ್ರದ ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ ಆದ್ರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸತ್ತೆ ಅಂದ್ರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ ಸ್ಟೂಡೆಂಟ್ ಇದ್ದಾಗ ಬಹಳ ಸಿನಿಮಾ ನೋಡ್ತಿದ್ದೆ ನಾನು ಕೂಡ ಈ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ನೋಡೋದು ಕಡಿಮೆ ಆಗಿದೆ ಒಂದ್ಸರಿ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ರು ನೀವು ಮಜಾ ಟಾಕೀಸ್ ನೋಡಿದೀರ ಅಂತ ನಾನೇ ಅನ್ಕಂಡೆ ಈ ಊರ್ವಶಿ ಟಾಕೀಸು ಈ ಟಾಕೀಸ್ ತರಾನೆ ಮಜಾ ಟಾಕೀಸ್ ಅನ್ನೋದು ಒಂದ್ ಹೆಸರು ಇರ್ಬೇಕು ಅಂತ ಇಲ್ಲ ಸರ್ ನನಗೆ ಟೈಮ್ ಸಿಗೋದು ಕಡಿಮೆ ಹಾಗಾಗಿ ಥಿಯೇಟರ್ ಗೆ ಹೋಗಲ್ಲ ಅಂದ್ರೆ ಗೊತ್ತಾಯ್ತು ಬಿಡಿ ನೀವು ಸಿನಿಮಾ ನೋಡಲ್ಲ ಅಂತ ಟಿವಿನೂ ನೋಡಲ್ಲ ಅಂತ ಗೊತ್ತಾಯ್ತು ಅಂದ್ರು ಸೊ ಗಣೇಶ್ ಅವರ ನಟನೆಯನ್ನ ನೋಡಿದ್ವಿ ಅನಂತರ ಅವರ ವ್ಯಕ್ತಿತ್ವವನ್ನು ನಾನು ಒಂದು ಪಕ್ಷದ ಒಳಗಡೆ ಅವರ ಜೊತೆಗೆ ಸಂಪರ್ಕದಲ್ಲಿ ಇರುವಾಗ ಅವರ ವ್ಯಕ್ತಿತ್ವ ಅವರ ವಿಚಾರಗಳನ್ನು ಬಹಳ ಹತ್ತಿರದಿಂದ ನೋಡಿ ನಾನು ಪ್ರೇರೇಪಿತ ಆದನು ಅವರಿಂದ ಚಿತ್ರ ನೋಡಿದಾಗ ನಾನು ತೀರ್ಮಾನ ಮಾಡಿದೆ ಬಹುತೇಕ ಒಂದು ಹದಿನೈದು ವರ್ಷ ಆಗಿರಬೇಕು ನಾನು ಸಿನಿಮಾ ನೋಡ್ಲಾರ್ದೆ ಆದರೆ ಈ ಸಿನಿಮಾ ನೋಡ್ಲಿಕ್ಕಾಗಿ ನಾನು ಥಿಯೇಟ್ರಿಗೆ ಹೋಗಿ ಈ ಸಿನಿಮಾ ನೋಡ್ತೀನಿ ಅಂಥೇಳಿ ಬಹಳ ಸಂತೋಷದಿಂದ ಹೇಳ್ತೀನಿ ಸೊ ಪೌರಾಣಿಕ ಚಿತ್ರ ಬಹುತೇಕ ಈಗ ಸಾಹಿತ್ಯ ಓದುವಂತದ್ದು ಕಡಿಮೆ ಆಗ್ಬಿಟ್ಟಿದೆ ಎಲ್ರಿಗೂ ನಮಸ್ಕಾರ ಎಲ್ಲಾ ಮಾಧ್ಯಮದವರಿಗೂ ಹಾಗೂ ನನ್ನ ಗಂಗೆ ಗೌರಿ ತಾರಕೇಶ್ವರ ಟೀಮ್ ಅವ್ರಿಗೂ ನಮಸ್ಕಾರ ಗಂಗೆ ಗೌರಿ ಮೂವಿಲಿ ನಾನು ಗೌರಿ ಪಾತ್ರ ಮಾಡಿದೀನಿ ಇನ್ನೊಂದು ಪಾರ್ವತಿ ಇನ್ನೊಂದು ಗೌರಿ ಮೂರು ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೀನಿ ಸ್ಟಾರ್ಟಿಂಗ್ ಆಕ್ಚುಲಿ ನನಗೆ ಪೌರಾಣಿಕತೆ ಮೂವಿ ಅಂತ ಹೇಳಿದಾಗ ಡೈರೆಕ್ಟರ್ ಸರ್ ಮತ್ತೆ ಪ್ರೊಡ್ಯೂಸರ್ ಸರ್ ತುಂಬಾ ನರ್ವಸ್ ಆಗಿದೆ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದೆ ಆಕ್ಚುಲಿ ನನಗೆ ತುಂಬಾ ಪ್ರೋತ್ಸಾಹ ಕೊಟ್ಟವರು ಪ್ರೊಡ್ಯೂಸರ್ ಸರ್ ಗಣೇಶ್ ರಾವ್ ಸರ್ ಮತ್ತೆ ಡೈರೆಕ್ಟರ್ ಸರ್ ಅವರೇ ಹೇಳಿದ್ರು ಇಲ್ಲಮ್ಮ ನೀನು ತುಂಬಾ ಚೆನ್ನಾಗಿ ಮಾಡ್ತೀಯಾ ನಿನ್ ಫೇಸ್ ಕಟ್ಟು ಆ ಪಾರ್ವತಿ ಪಾತ್ರಕ್ಕೆ ಸೂಟ್ ಆಗುತ್ತೆ ಅಂತ ಅವರೇ ಹೇಳಿದ್ರು ಆಮೇಲೆ ಓಕೆ ನೋಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೆ ಆ್ಯಕ್ಚುಲಿ ಭಾಷೆ ಚೇಂಜು ನಾವು ಇವಾಗ ಮಾತಾಡೋ ಥರ ಅಲ್ಲಿ ಪೌರಾಣಿಕತೆಯಲ್ಲಿ ಮಾತಾಡೋ ಹಾಗಿಲ್ಲ ಅದಕ್ಕೆ ಆದಂಥ ವೇರಿಯೇಷನು ಅದಕ್ಕೆ ಆದಂಥ ಮಾತಿತ್ತು ಅದನ್ನೆಲ್ಲ ನನಗೆ ಹೇಳಿಕೊಟ್ರು ಡೈರೆಕ್ಟರ್ ಸರ್ ಇಲ್ಲ ಇದೇ ಥರ ಮಾತಾಡಬೇಕು ಇದೇ ವೇಯಲ್ಲಿ ಮಾತಾಡಬೇಕು ಹಾಗಾದರೆ ಪರ್ಫೆಕ್ಷನ್ ಬರುತ್ತೆ ಅಂತಂದು ಸೊ ನಾನು ನಮ್ಮ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆಗೌರಿ ಅದರಲ್ಲಿ ಪಾರ್ವತಿ ಪಾತ್ರ ಮಾಡಿ ಗೌರಿ ಪಾತ್ರ ಮಾಡಿದ್ದು ಲೀಲಾವತಿ ಮೇಡಮ್ ಅವ್ರ ಪಾತ್ರ ನಾನು ಮಾಡಿದ್ದೀನಿ ಒಂದು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಟ್ವೆಂಟಿ ಟೈಮ್ಸ್ ನೋಡಿದ್ದೀನಿ ಆ ಮೂವಿನ ಅಂದ್ರೆ ನಾನು ಏನಾದರೂ ಕಲ್ತ್ಕೊತೀನಿ ಅದರಿಂದ ನನಗೆ ಗೊತ್ತಾಗುತ್ತೆ ಅವ್ರು ಯಾವ ತರ ಮಾಡಿದ್ದಾರೆ ಅಂತ ಅದನ್ನ ನೋಡ್ ನೋಡಿ ನೋಡಿನ ಕಲ್ತು ಸ್ಟಾರ್ಟಿಂಗ್ ಒನ್ ಡೇ ನನಗೆ ತುಂಬಾ ಟ್ರಬಲ್ ಆಯಿತು ಮಾಡೋಕೆ ಆಗ್ತಿರ್ಲಿಲ್ಲ ನನಕಾಗ್ತಿರ್ಲಿಲ್ಲ ಬಟ್ ನನಗೆ ಡೈರೆಕ್ಟರ್ ಸರ್ ಮತ್ತೆ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟ್ ಮಾಡಿದಿಕ್ಕೆ ಪಿ ಸರ್ ಕೂಡ ಹೇಳಿಕೊಟ್ಟಿದಕ್ಕೆ ತುಂಬಾ ಚೆನ್ನಾಗಿ ಮಾಡಿದೆ ನೆಕ್ಸ್ಟ್ ಡೇ ಇಂದ ತುಂಬ ಪರ್ಫೆಕ್ಷನ್ ಇಂದ ಮಾಡೋಕ್ಕೆ ಒಂದು ಪ್ರೀತಿ ಎಲ್ಲ ನೀವೇ ಕೊಡಬೇಕು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಇವಾಗ ಸಾಂಗ್ಸು ಟ್ರೇಲರ್ ನೋಡಿದೆ ನಾನು ನನ್ನ ಸಾಂಗ್ ನನಗೆ ನಿಜ ಖುಷಿ ಆಯ್ತು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಎಲ್ಲರೂ ನಮ್ಮ ಮೂವಿನ ಥಿಯೇಟರ್ಗೆ ಬಂದೆ ನೋಡಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಇದಾಗಲೇ ನಾವು ಟ್ರೈಲರ್ ಆಗಲಿ ಸಾಂಗ್ವಿ ಸೊ ನನಗೂ ಇದೊಂದು ಹೊಸ ಥರ ಪಾತ್ರ ಸೊ ಗಂಗೆ ಗೌರಿ ಅಂತ ಫಸ್ಟ್ ನನಗೆ ಅಪ್ರೋಚ್ ಮಾಡಿದಾಗ ಮೈಥಾಲಜಿ ಯಾಕಂದ್ರೆ ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ ತುಂಬ ಕಮ್ಮಿ ಯಾಕಂದ್ರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಸಿನಿಮಾನ ಒಪ್ಕೊಂಡೆ ಬಟ್ ಆಮೇಲೆ ಸಿನಿಮಾ ಶೂಟಿಂಗ್ ಶುರು ಆದಮೇಲೆ ಡಿಫಿಕಲ್ಟೀಸ್ ಏನನ್ನೋದು ಗೊತ್ತಾಯ್ತು ಈಗಾಗಲೇ ರೂಪಾಲಿ ಹೇಳಿದಾಗ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲಿ ಕನ್ನಡ ಏನು ವಕಾಬುಲರಿ ಎಲ್ಲ ಬರ್ಬೇಕಾಗತ್ತೆ ಅಂಡ್ ಆಲ್ಸೋ ಶೂಟಿಂಗ್ ಟೈಮ್ ಅಲ್ಲಿ ನಾವು ಆದಷ್ಟು ಎಷ್ಟೇ ಗ್ರೀನ್ ಮ್ಯಾಟ್ ಮಾಡಿದ್ರು ಕೆಲವೊಂದು ಲೊಕೇಶನ್ಸ್ಗೆ ಹೋಗ್ಬೇಕಾಗತ್ತೆ ಸೊ ಲೊಕೇಶನ್ಸ್ಗೆ ಹೋದಾಗ ಇವಾಗ ನಾವು ನೋಡ್ಬೋದು ವಯರ್ಸ್ ಆಗ್ಲಿ ಸಿಮೆಂಟ್ ಆಗ್ಲಿ ಈ ತರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ ನಾವು ಒಂದು ಫ್ರೇಮಿಂಗ್ ಇಡಬೇಕಿತ್ತು ಸೊ ಹಾಗಾಗಿ ಆ ತರದೊಂದು ಡಿಫಿಕಲ್ಟೀಸ್ ಇತ್ತು ಸೊ ಇದನ್ನ ನಮ್ಮ ಡಿರೆಕ್ಟರ್ ಹಾಗೂ ಕ್ಯಾಮ್ರಾಮನ್ ಇಬ್ರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂಡ್ ಸಿನಿಮಾ ಪಾತ್ರ ಅವ್ರ ಆಲ್ರೆಡಿ ಹೇಳ್ದಾಗೆ ಗಂಗೆ ಪಾತ್ರ ಮಾಡಿದಿನಿ ಅಹ್ ಗಂಗೆ ಎಲ್ಲರಿಗೂ ಕತೆ ಗೊತ್ತಿರೋದು ಗಂಗೆ ಗೌರಿ ಯಾಕೆ ಭೂಮಿಗೆ ಬರ್ತಾರೆ ಏನು ಅನ್ನೋದೊಂದು ಅಹ್ ಕಂಪ್ಲೀಟ್ ಜಸ್ಟ್ ಈ ಸಿನಿಮಾದಲ್ಲಿ ಇದೆ ಸೊ ಮೇಕಿಂಗ್ ವೈಸ್ ಆಗಲಿ ಸ್ವಲ್ಪ ನಾವು ಟ್ರೈ ಮಾಡಿ ವಿ ಹ್ಯಾವ್ ಅಪ್ಗ್ರೇಡೆಡ್ ಯಾಕಂದ್ರೆ ಹಳೇ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿದಾಗ ಇವಾಗ್ಲೂ ತುಂಬ ಡಿಫ್ರೆನ್ಸ್ ಇದೆ ಸೊ ಸಿನಿಮಾ ಕತೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಬಟ್ ಟ್ರೈಯಿಂಗ್ ಏನಂತಂದ್ರೆ ಒಂದು ಮೈಥಾಲಜಿ ಸಬ್ಜೆಕ್ಟ್ ಆ್ಯಂಡ್ ಅದು ಹಬ್ಬಕ್ಕೆ ಬರಬೇಕಾಗಿತ್ತು ಸೊ ಬರ್ತಾ ಇದೀವಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಆ್ಯಂಡ್ ಥ್ಯಾಂಕ್ಸ್ ಟು ದ ಆಪರ್ಚುನಿಟಿ ಪ್ರೊಡ್ಯೂಸರ್ಸ್ ಹಾಗೂ ಡಿರೆಕ್ಟರ್ಸ್ಗೂ ಅಂಡ್ ಎಲ್ಲ ಗೆಸ್ಟ್ ಗಳಿಗೆ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ ನನ್ನ ನಮಸ್ಕಾರ ಗಂಗೇಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೊದಲನೇದಾಗಿ ನಾನು ಈ ಚಿತ್ರನ ಯಾಕೆ ಕೋ ಪ್ರೊಡ್ಯೂಸರ್ ಒಕ್ಕೊಂಡೆ ಅಂದ್ರೆ ನಾವೆಲ್ಲ ಚಿಕ್ಕವರು ಇರ್ತಾ ಡಿ ಡಿ ಒನ್ ಅಲ್ಲಿ ಮಹಾಭಾರತ ರಾವಣ ನೋಡಿ ಬೆಳೆದವರು ಅವಾಗ ಬೇರೆ ಆಪ್ಷನ್ ಇರ್ಲಿಲ್ಲ ಒಂದೇ ಚಾನೆಲ್ ಇರ್ತಾ ಇತ್ತು ಈಗಿನ ಕಾಲದ ಮಕ್ಳಿಗಿಲ್ಲ ನನ್ನ ಮಗಳು ಇದರಲ್ಲಿ ಆಕ್ಟ್ ಮಾಡಲಿ ಅವಳು ಸಹ ನಮ್ಮ ಪೌರಾಣಿಕನ ಸ್ವಲ್ಪ ತಿಳ್ಕೊಳ್ಳಿ ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಕಾರಣದಿಂದ ನಾನು ಇದರಲ್ಲಿ ಕೋ ಪ್ರೊಡ್ಯೂಸರ್ ಆಗಿ ಗಂಗೇಶ್ ರಾವ್ ಜೊತೆ ವರ್ಕ್ ಮಾಡಿದೆ ನಮ್ಮ ಈ ಗಂಗೆ ಗೌರಿ ಟೀಮ್ನ ಸಪೋರ್ಟ್ ಮಾಡಿ ಅಂತ ಮಾಧ್ಯಮಗಳಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಹಾಗೂ ಇಲ್ಲಿರುವಂತ ನನ್ನ ಕುಟುಂಬ ಮಾಧ್ಯಮದವರಿಗೂ ನಿಮ್ಮೆಲ್ಲರಿಗೂ ನಿಮ್ಮ ಪ್ರಿಯ ಹಸನ್ ಮಾಡುವ ನಮಸ್ಕಾರಗಳು ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ ಬಿಕಾಸ್ ತುಂಬಾ ಲೇಟ್ ಆಯ್ತು ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಇವತ್ತು ಕಾರ್ಯಕ್ರಮಗಳು ತುಂಬಾನೇ ಜಾಸ್ತಿ ಇದೆ ಆಮೇಲೆ ಸ್ವಲ್ಪ ಟೈಮ್ ಕೂಡ ನನಗೆ ಕನ್ಫ್ಯೂಸ್ ಆಯ್ತು ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಕ್ಷಮೆ ಇರಲಿ ಈ ಚಿತ್ರಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಉದ್ದೇಶ ಅಂದ್ರೆ ನನಗೆ ಗಣೇಶ್ ರಾವ್ ಅವರು ಒಂದು ಇಪ್ಪತ್ತು ವರ್ಷದಿಂದ ಆತ್ಮೀಯರು ನನ್ನ ಜಂಬದ ಹುಡುಗಿ ಸಿನಿಮಾದಿಂದ ಸಹ ನನ್ನ ಪ್ರತಿ ಸಿನಿಮಾದಲ್ಲೂ ಅವರಿದ್ದಾರೆ ಪ್ರತಿ ಸಿನಿಮಾದಲ್ಲೂ ಅವ್ರಿಗೊಂದು ಒಂದ್ ಒಳ್ಳೆ ಕ್ಯಾರೆಕ್ಟರ್ ಆಗ್ತೀನಿ ನಾನು ತುಂಬ ಆತ್ಮೀಯರು ಹಾಗಾಗಿ ಅವರು ಇವತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡಿದರೆ ಈ ಹಂತಕ್ಕೆ ಅವರು ಬೆಳೆದಿರೋದೇ ತುಂಬಾ ಸಂತೋಷ ಜೊತೆಗೆ ನಮ್ಮ ಪುರುಷೋತ್ತಮ್ಮ ಅವ್ರ ಬಗ್ಗೆ ಹೇಳಂಗಿಲ್ಲ ಅವರು ಈ ತರ ಸಿನಿಮಾಗಳಿಗೆ ಫೇಮಸ್ ಆಗಿದ್ದಾರೆ ನಾನು ಕೂಡ ಒಂದು ಸಿನಿಮಾ ಮಾಡಿಸ್ಬೇಕು ಅವ್ರ ಹತ್ರ ಅನ್ನೋ ಒಂದು ಪ್ಲಾನಿಂಗ್ ಅಲ್ಲಿ ಇದ್ದೀನಿ ಅವರು ಕೂಡ ತುಂಬಾ ಆತ್ಮೀಯರು ಸೊ ಇಬ್ರು ಇಷ್ಟು ಕ್ಲೋಸ್ ಆಗಿದ್ದಾಗ ನಾನು ಈ ಕಾರ್ಯಕ್ರಮಕ್ಕೆ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ ಲೇಟ್ ಪರವಾಗಿಲ್ಲ ಬಂದು ವಿಶ್ ಮಾಡೋಣ ಅನ್ನೋದ್ರಿಂದ ನಾನು ಬಂದೆ ಇಬ್ರಿಗೂ ಒಳ್ಳೇದಾಗ್ಲಿ ಇವತ್ತು ಈ ತರ ಪೌರಾಣಿಕ ಚಿತ್ರಗಳು ಬರ್ತಾ ಇರೋದೆ ತುಂಬಾ ಕಡಿಮೆ ಆಗಿದೆ ಮಾಡಿದ್ರು ಸಹ ಎಲ್ಲೋ ಸಬ್ಸಿಡಿಗೆ ಈ ತರದ್ದು ವಿಚಾರಗಳಿಗಷ್ಟೇ ಸೀಮಿತವಾಗಿದೆ ನಾವು ಚಿಕ್ಕವರಿದ್ದಾಗ ಏನಾಗ್ತಿತ್ತು ಅಂದ್ರೆ ಎಲ್ಲ ತರ ಈ ತರ ಸಿನಿಮಾಗಳನ್ನ ನಾವು ನೋಡಿ ಬೆಳೆದಿದ್ದು ಇತಿಹಾಸದಲ್ಲಿ ನಾವು ಕತೆಗಳನ್ನ ತಿಳ್ಕೊಬೇಕಂದ್ರೆ ಮಹಾಭಾರತ ರಾಮಾಯಣ ಆಗ್ಲಿ ಯಾವುದೇ ರೀತಿ ಗಣೇಶನ ಬಗ್ಗೆ ತಿಳ್ಕೊಳ್ಳೋ ಗಣಪತಿ ಹಬ್ಬ ಬರೋದ್ರಿಂದ ಹೇಳ್ತೇನೆ ಗಣಪತಿ ಬಗ್ಗೆ ಆಗ್ಲಿ ಬಗ್ಗೆ ಯಾವುದೇ ದೇವತೆಗಳ ಬಗ್ಗೆ ಈ ತರ ಇತಿಹಾಸಗಳು ತಿಳ್ಕೊಬೇಕಂದ್ರೆ ನಮ್ಮ ತಾಯಿ ಈ ತರ ಸಿನಿಮಾಗಳು ತೋರಿಸ್ತಾ ಇದ್ರು ಆದ್ರೆ ಇತ್ತೀಚೆಗೆ ನಮ್ಮ ಮುಂದಿನ ಜನ್ರೇಷನ್ಗು ನೋಡ್ಬೇಕಂದ್ರು ಆತರ ಸಿನಿಮಾಗಳೇ ತೋರಿಸ್ಬೇಕು ಇತ್ತೀಚೆಗೆ ಈ ತರ ಈ ತರ ಸಿನಿಮಾಗಳು ಮಾಡೋರು ತುಂಬಾ ಕಡಿಮೆ ಆಗಿದ್ದಾರೆ ಇನ್ನಷ್ಟು ಚಿತ್ರಗಳು ಈ ರೀತಿ ಬರ್ಲಿ ನಮ್ಮ ಮುಂದಿನ ಜನ್ರೇಷನ್ಗೂ ಸಪೋರ್ಟ್ ಆಗಲಿ ಮತ್ತೆ ಜನ ಸಹ ನೋಡ್ಲಿ ಯಾಕಂದ್ರೆ ನಮ್ಮ ಕಲ್ಚರ್ನ ಮರಿತಾ ಇದ್ದಾರೆ ಇತ್ತೀಚೆಗೆ ಸ್ವಲ್ಪ ಅದೆಲ್ಲ ಹೊರಗೆ ಬರಲಿ ಈ ಸಿನಿಮಾಕ್ಕೆ ಒಳ್ಳೇದಾಗ್ಲಿ ನಮ್ಮ ಗಣೇಶ್ ಅವ್ರಿಗೆ ಹಾಕಿರೋ ಹಣ ವಾಪಸ್ ಬರಲಿ ಚೆನ್ನಾಗಿ ಲಾಭ ಬರಲಿ ಅಂತ ನಾನು ಆಶಿಸ್ತೀನಿ ನಮ್ಮ ನಿರ್ದೇಶಕರ ಬಗ್ಗೆ ಹೇಳಾಗಿಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ ಈ ಥರ ಒಂದು ಚಿತ್ರಗಳನ್ನ ನನಗೂ ಸಹ ಈ ಥರ ಒಂದು ಚಿತ್ರ ಮಾಡಬೇಕು ಅನ್ನೋದು ಒಂದು ತುಂಬ ಆಸೆ ಇದೆ ಯಾವಾಗ ಕಾಲ ಬರುತ್ತೋ ಗೊತ್ತಿಲ್ಲ ಸದ್ಯದಲ್ಲೇ ಮಾಡ್ತೀನಿ ಒಳ್ಳೇದಾಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಈ ತರ ಒಂದು ಚಿತ್ರಗಳನ್ನ ನೀವೆಲ್ಲರೂ ಪ್ರೋತ್ಸಾಹಿಸಿ ಪ್ರೇಕ್ಷಕರು ಪ್ರೋತ್ಸಾಹಿಸ್ಲಿ ಅಂತ ನಾನು ಕೇಳ್ಕೊತೀನಿ ಇನ್ನಷ್ಟು ಈ ಬ್ಯಾನರ್ ಅಡಿಯಲ್ಲಿ ಹೆಚ್ಚಿನ ಚಿತ್ರಗಳನ್ನ ಮಾಡಲಿ ಅಂತ ಕೂಡ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಇದರಲ್ಲಿ ಮಾಡಿರೋಂಥ ಎಲ್ಲ ಕಲಾವಿದರಿಗೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್